Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಯಾವಾಗ ಒಬ್ಬ ಹಿಂದೂ ಅಪಾಯಕ್ಕೆ ಸಿಲುಕುತ್ತಾನೋ ಆಗ ಆತನ ರಕ್ಷಣೆಗೆ 10 ಹಿಂದೂಗಳು ಬರುತ್ತಾರೋ ಆ ದಿನ ಭಾರತ ಹಿಂದೂ ರಾಷ್ಟ್ರವಾಗುತ್ತದೆ ಅಂತ ಹಿಂದೂರು ತಿಳಿಸಿದರೆ ಅದನ್ನು ನಾವು ಅರ್ಥಕೋಬೇಕಷ್ಟೇ. ನಮ್ಮ ಹಿಂದೂ ರಾಷ್ಟ್ರ ಆಗಲೇಬೇಕು ಇದು. ಯಾಕೆಂದರೆ ನಮ್ಮ ಭಾರತ ಹಿಂದೂಗಳ ಇರುವ ದೇಶ, ಜಾಸ್ತಿ ಹಿಂದೂಗಳಿರುವ ದೇಶದಿಂದ ಅದರಿಂದ ಹಿಂದೂ ರಾಷ್ಟ್ರ ಆಗಲೇಬೇಕು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಹನುಮಂತನಿಂದ ದುರ್ಗುಣಗಳ ನಾಶ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದು ರಾಮ ರಾವಣರ ಯುದ್ಧ, ಘನಘೋರ ರಾಮನ ಅನುಗ್ರಹ, ಹನುಮನ ನೇತೃತ್ವ ಕಪಿವೀರರ ಕೈ ಮೇಲಾಯಿತು. ತಾನು ಕಳಿಸಿದ ರಕ್ಕಸ ವೀರರು ಹೋದರು, ಮರಳಿ ಬರಲೇ ಇಲ್ಲ. ಕಳಿಸಿದ್ದು ಯುದ್ಧಕ್ಕೆ, ನಡೆದಿದ್ದು ಯಮಪಟ್ಟಣಕ್ಕೆ. ತನ್ನ ಸೈನ್ಯ ಸಂಖ್ಯೆಯಲ್ಲಿ ಧೈರ್ಯದಲ್ಲಿ ಸ್ಥೈರ್ಯದಲ್ಲಿ ಕರಗತೊಡಗಿತು. ಚಿಂತಿತನಾದ ಭಯಭೀತನಾದ ಕಳವಳಗೊಂಡ ರಾವಣ ತನ್ನ ರಕ್ಕಸ ಮಂತ್ರಿಗಳು ಪಡೆಯನ್ನೇ ಕಳುಹಿಸಿದ. ಇವರ ಹೆಸರನ್ನು ನೋಡಿ ವಿಚಿತ್ರ ನಾಮಗಳ ಅನ್ವರ್ಥಕ್ಕೆ ಸಾರ್ಥಕ. ಸುಪ್ತಜ್ಞ, ಮಲಗಿದವರನ್ನು ಕೊಲ್ಲುವ, ಯಜ್ಞಕೋಪ, ಯಜ್ಞ ಮಾಡುವವರನ್ನು ಕಂಡರೆ ಕೋಪ, ದೇವತಾಪಾನಿ, ದೇವತೆಗಳನ್ನು ಪೀಡಿಸುವ, ಶಕುನಿ, ಮೋಸಗಾರ, ವಿದ್ಯುತ್ ಜಿನ್ನ, ದುಷ್ಟ ಬಿರುಸು ಮಾತುಗಳು ಆಡುವ ನಾಲಿಗೆ ಉಳ್ಳವ, ಮತ್ತೆ ಶುಕ್ರ ಸಾಧಾರಣ, ಹೀಗೆ ಅನೇಕ ರಕ್ಕಸ ಮಂತ್ರಿಗಳು ಪಡೆ ಬಂತು. ಇವರೆಲ್ಲ ರಾವಣ ಪ್ರೇರಣೆಯ ರಾವಣ ಪ್ರೀತ್ಯರ್ಥಂ ಬಂದವರು. ಕಪಿ ಸೈನ್ಯ ಸಂಹಾರ ಮಾಡುತ್ತಾ ನೇರ ರಾಮನನ್ನೇ ಮುಗಿಸೋಣ ಎಂದರು. ರಾಮನೆಡೆಗೆ ದಡದಡ ನಡೆದರು. ರಾಮ ನೋಡಿದ ನುಸುನುಕ್ಕ, ಗೊತ್ತಾಯ್ತಾ, ನೇರ ಬಾಣ ಬಿಟ್ಟ. ಬಾಣ ಅವರನ್ನೆಲ್ಲ ಛೇದಿಸಿತು, ನೆಲಕ್ಕೆ ಉರುಳಿತು. ಅವರ ಮರಣವಾರ್ತೆ ಕೇಳಿದ ರಾವಣ ತನ್ನ ಮಕ್ಕಳ ರಾಕ್ಷಸ ಗುಂಪು ಯುದ್ಧಕ್ಕೆ ಕಳಿಸಿದ ಬಂದರು. ಮತ್ತ ಯುದ್ಧೋನ್ಮತ, ನರಾತ್ಮಕ, ದೇವಾತ್ಮಕ, ತ್ರಿಶಿರಸ್, ಹೀಗೆ ವಿಚಿತ್ರ ಹೆಸರಿನವರು, ಹೆಸರಿನಂತೆ ಬೀಗುತ್ತಿರುವವರು ಭಾರಿ ಪರಾಕ್ರಮ ತೋರುತ್ತಾ ಬಂದ ನರಾಂತಕನಕನನ್ನು ಯುವರಾಜ ಅಂಗದ ಸೀಳಿ ಒಗೆದು ದೇವಾಂತಕ ಎಲ್ಲರನ್ನೂ ಸೋಲಿಸುತ್ತಾ ಬಂದ. ಅಂಗದನನ್ನು ಸೋಲಿಸಿದ. ಸುಗ್ರೀವನಿಗೆ ಎದೆಗೆ ಬಾಣ ಒಡೆದು ಅವನನ್ನು ಕೆಳಗೆ ಬೀಳಿಸಿದ. ಮುಂದೆ ಧಾವಿಸಿದ. ತಡೆಯಿಲ್ಲದೆ ನುಗ್ಗಿ ಬರುತ್ತಿದ್ದ ಅವನನ್ನು ಹನುಮಂತ ತಡೆದ. ಅವನ ರಥವನ್ನು, ಕುದುರೆಯನ್ನು, ಸಾರಥಿಯನ್ನು ಕ್ಷಣದಲ್ಲಿ ಪುಡಿ ಪುಡಿ ಮಾಡಿದ. ದೇವಾಂತಕನ ಧನಸ್ಸು ಕಿತ್ತುಕೊಂಡು ಮುರಿದು ಹಾಕಿದ. ದೇವಾಂತಕ ಖಡ್ಗ ಹಿಡಿದು ಹನುಮಂತನ ಮೇಲೆ ಏರಿ ಬಂದು ಹನುಮಂತನ ಅವನ ಜುಟ್ಟು ಹಿಡಿದು ಮೇಲೆತ್ತಿ ನೆಲಕ್ಕೆ ಕೆಡವಿದ. ತನ್ನ ಅಂಗಾಲಿನಿಂದ ಅವನ ತಲೆಯನ್ನು ಒಸಕಿ ಹಾಕಿ ಶಿವನ ಪರದಿಂದ ಅವಧ್ಯನಾದ. ದೇವಾಂತಕನಿಗೆ ಅಂತ ಕೋಟ್ಟ ದೇವೋತ್ತಮನಲ್ಲವೇ ಹನುಮಂತ. ಮುಂದೆ ಮತ್ತೊಬ್ಬ ದೈತ್ಯ ಶ್ರೀ ಶಿರಸ್ ಬಂದ. ಅವನ ರಥ, ಸಾರಥಿ, ಕುದುರೆ ಎಲ್ಲ ಪುಡಿ ಪುಡಿ ಮಾಡಿದ. ಅವನ ಖಡ್ಗ ಸೆಳೆದು ಒಂದು ಬಿಡದಂತೆ ಬ್ರಹ್ಮನ ಪರ ಪಡೆದಿದ್ದ ಬ್ರಹ್ಮನ ವರ ಪಡೆದಿದ್ದ. ಅವನ ಮೂರು ತಲೆಗಳನ್ನು ಹನುಮಂತ ತೆರೆದು ಬಿಟ್ಟ. ಆಗ ಮದ ತುಂಬಿದ ಮತ್ತ ಯುದ್ಧೋನ್ಮತ ಹನುಮಂತನ ಮೇಲೆ ದಾಳಿ ಮಾಡಲು ಬಂದರು. ಇವರ ಬೆಂಬಲಕ್ಕೆ ಪಾರ್ವತಿಯವರ ಅದರ ಹಮ್ಮು ಅವರಿಗೆ ಹನುಮಂತನಾದರೋ ಹಮ್ಮು ಸೇರಿದವ. ಹಮ್ಮು ಮುರಿಯುವವ ಮುಷ್ಟಿ ಪ್ರಹಾರ ಮಾಡಿದ ಮತ್ತು ಯುದ್ಧೋನ್ಮತ ಮತ್ತು ಕ್ಷಣದಲ್ಲಿ ಇಳಿಸಿದ, ಸಂಹರಿಸಿ ನೆಲದ ಮೇಲೆ ಒಗೆದ. ಎಲ್ಲವನ್ನೂ ಪರದೈವ ಶ್ರೀರಾಮನಿಗೆ ಸಮರ್ಪಿಸಿದ. ಹತರಾದ ಈ ದೈತ್ಯರೆಲ್ಲ ತಮ್ಮ ಹೆಸರಿನಂತೆ ದುರ್ಗುಣಗಳ ಪ್ರತೀಕರಾಗಿದ್ದರು. ಹಿಂಸೆ, ಕೋಪ, ಮೋಸ, ಅಧರ್ಮ, ಅನಾಚಾರ, ಮದ, ಮತ್ಸರ ಇವೆಲ್ಲ ದುರ್ಗುಣಗಳ ಸಂಕೇತ. ಇವುಗಳ ನಾಶಕ್ಕೆ ಹನುಮ ಶ್ರೀರಾಮರೇ ಬೇಕು. ಈ ದುರ್ಗುಣಗಳು ನಮ್ಮಲ್ಲಿಯೂ ಎಲ್ಲರ ದೇಹದಲ್ಲಿಯೂ ಬೇರು ಬಿಟ್ಟಿವೆ. ಅವುಗಳ ಬೇರು ಸಹಿತ ನಾಶವಾಗಬೇಕು. ಸದ್ಗುಣಗಳ ಖಣಿಗಳಾದ ಹನುಮಂತ ದೇವರಿಗೆ ಮತ್ತು ಅವರ ಅಂತರ್ಯಾಮಿಯಾದ ಶ್ರೀರಾಮನಿಗೆ ನಾವು ಶರಣಾಗಬೇಕು. ದುರ್ಗುಣಗಳು ಕಳೆದುಕೊಳ್ಳಬೇಕು, ದೇವರಿಂದ ಸದ್ಗುಣಗಳು ಪಡೆದುಕೊಳ್ಳಬೇಕು. ಗೊತ್ತಾಯ್ತಾ? ಇವೆಲ್ಲ ನಾವು ಗುಣವ ಕದ್ದವರ ಅಘವ ಕದಿಯುವ ಇದು ಸಾಧನೆಗೆ ಸೋಪಾನ ಎನ್ನುತ್ತದೆ ರಾಮಾಯಣ. ಇದನ್ನು ಡಾಕ್ಟರ್ ವಿಜಯೇಂದ್ರ ದೇಸಾಯಿ ಅನ್ನೋರು ಬರೆದಿದ್ದಾರೆ, ಗೊತ್ತಾಯ್ತಾ? ತಿಳಿಸಿದ್ದಾರೆ. ವಾಟ್ಸಪ್ಪಲ್ಲಿ ಬಂದಿತ್ತು, ಹಾಕಿದ್ದೀವಿ, ತಿಳಿಸಿದ್ದೀವಿ. ಈಗ ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 23-4-2025ನೇ ಬುಧವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಚೈತ್ರ ಮಾಸ, ವಸಂತ ಋತು, ಶುಕ್ಲಪಕ್ಷ, ತಿಥಿ ದಶಮಿ, ಹಗಲು 11 ಗಂಟೆ 17 ನಿಮಿಷ, ನಕ್ಷತ್ರ ಧನಿಷ್ಠ ಬೆಳಗ್ಗೆ 7:30, ಮಳೆ ಅಶ್ವಿನಿ ಮೂರನೇ ಪಾದ, ರಾಹುಕಾಲ 12:22ರಿಂದ 1:56 ತನಕ ಇದೆ. ಗುಳಿಕ ಕಾಲ 10:48ರಿಂದ 12:22 ತನಕ ಇದೆ. ಯಮಗಂಟ ಕಾಲ 7:41ರಿಂದ 9:14 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.